GVTVಗೆ ಸ್ವಾಗತ. ನಾನು Hosadurga Raghu. ಹೊಸದುರ್ಗದ ನ್ಯಾಯಾಲಯಗಳ ಸಂಕೀರ್ಣದ ಆವರಣದಲ್ಲಿ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಇವರ ವತಿಯಿಂದ ರಾಷ್ಟ್ರೀಯ ಲೋಕ ಅದಾಲತ್ ಅಂಗವಾಗಿ ಸಾರ್ವಜನಿಕರಿಗೆ ಮತ್ತು ಕಕ್ಷಿದಾರರಿಗೆ ವಿಶೇಷ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು.
ದಿನ ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ವರ್ಷದ ಮೂರನೇ ರಾಷ್ಟ್ರೀಯ ಲೋಕ ಅದಾಲತ್ನ ನಾವು ಹಮ್ಮಿಕೊಂಡಿದ್ದೀವಿ. ಏನು ಉದ್ದೇಶ ಅಂದರೆ,
ಕಾರ್ಯಕ್ರಮದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ವೈಕೆ ಬೇನಾಳ್, ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಸಿ ಪ್ರಸನ್ನಕುಮಾರ್ ರವರು ಮಾತನಾಡಿ, ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮದ ಸದುಪಯೋಗಗಳನ್ನು ಎಳೆ ಎಳೆಯಾಗಿ ವಿವರಿಸಿದರು. ಲೋಕ ಅದಾಲತ್ನಲ್ಲಿ ಪ್ರಕರಣಗಳು ಇತ್ಯರ್ಥಗೊಂಡರೆ ಸುಖಾಂತ್ಯಗೊಂಡು ವಿಶ್ವಾಸ ವೃದ್ಧಿಯಾಗುತ್ತದೆ. ಆದ್ದರಿಂದ ಲೋಕ ಅದಾಲತ್ ಕಾರ್ಯಕ್ರಮದ ಕುರಿತು ಸಾರ್ವಜನಿಕರು ಮತ್ತು ವಕೀಲರು ಹೆಚ್ಚು ಆಸಕ್ತಿ ವಹಿಸಿ ಪ್ರಕರಣಗಳ ಶೀಘ್ರ ಇತ್ಯರ್ಥಕ್ಕೆ ಸಹಕರಿಸಬೇಕೆಂದು ಮನವಿ ಮಾಡಿದರು.
ಪಾರ್ಟಿಷನ್ ಸೂಟ್ಸ್ ಏನೋ ವಿಭಾಗಕ್ಕೆ ಸಂಬಂಧಪಟ್ಟ ಆಸ್ತಿನ ಭಾಗ ಮಾಡ್ಕೊಳ್ಳೋದಕ್ಕೆ ಸಂಬಂಧಪಟ್ಟಂಥ ವ್ಯಾಜ್ಯಗಳು, ಆಮೇಲೆ ದುಡ್ಡು ಮನಿ ರಿಕವರಿ ಅಂತ ನಾವು ಹೇಳ್ತೇವೆ. ಒಬ್ಬ ಕೇಸ್ ಹಾಕಿರ್ತಾರೆ, ಇಷ್ಟು ನನಗೆ ದುಡ್ಡು ಬರಬೇಕು ಅಂತ. ಅದರಲ್ಲಿ ನಾವು ಮಾತಾಡಿದಾಗ ಇಷ್ಟು ಕೊಟ್ಬಿಡ್ಲಿ ಸ್ವಾಮಿ, ನಾವು ಕೇಸ್ ಮುಗಿಸ್ಕೋತೀವಿ ಅಂತ ಹೇಳ್ತಾರೆ. ಅಂಥ ಕೇಸಲ್ಲೂ ನಾವು ರಾಜಿ ಮಾಡ್ಕೋಬೋದು. ಮತ್ತು ಚೆಕ್ ಬೌನ್ಸ್ ಕೇಸಲ್ಲಿ, ಮುಖ್ಯವಾಗಿ ಚೆಕ್ ಬೌನ್ಸ್ ಕೇಸಲ್ಲಿ ಏನು ವ್ಯವಹಾರ ಆಗಿರುತ್ತೆ ಅಂತ ಕೇಸ್ ಹಾಕಿದವ್ರಿಗೆ ಮತ್ತು ಆರೋಪಿಗೆ ಗೊತ್ತಿರುತ್ತೆ, ಎಷ್ಟು ಕೊಡಬೇಕು ಅಂತ ಗೊತ್ತಿರುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ನೀವು ಯಾರು ಆರೋಪಿಗಳಿದ್ದೀರಿ, ಏನೋ ಒಂದು ಕಂಡೀಷನ್ಸು, ನಮಗೆ ಈಗ ದುಡ್ಡಿಲ್ಲ ಸ್ವಾಮಿ, ನಾವು ಒಂದು 3 ತಿಂಗಳು ಬಿಟ್ಟು ಕೊಡ್ತೀವಿ ಅಂದಾಗ ನಾವು ಯಾರು ಕೇಸ್ ಹಾಕಿರ್ತಾರೆ ಫಿರ್ಯಾದವ್ರಿಗೆ, ಅವ್ರು ಸ್ವಲ್ಪ ನಾವು ಮನವೊಲಿಸಿ ಕೇಸ್ನ ರಾಜಿ ಮಾಡ್ಕೊಳ್ಳೋಂಥ ಒಂದು ಅವಕಾಶ ನಾವು ಮಾಡಿಕೊಡ್ತೇವೆ. ಮತ್ತು ಇನ್ನೊಂದು ಮುಖ್ಯವಾಗಿ ಈಗ ಪ್ರಚಲಿತದಲ್ಲಿ ಇರೋವಂಥದ್ದು ಗಂಡ ಮತ್ತು ಹೆಂಡತಿ ನಡುವಿನ ಡಿಸ್ಪ್ಯೂಟು. ಒಂದು ಡೈವರ್ಸ್ಗೆ ಹಾಕಿರ್ತಾರೆ, ಅದು ನಮ್ಮ ಸೀನಿಯರ್ ಡಿವಿಷನ್ ಸಾಹೇಬ್ರು ಕೋರ್ಟಲ್ಲಿ ಇರುತ್ತೆ. ಆಗದೇ ಇಲ್ಲ ಅನ್ನೋದಾದರೆ ಈಗ ನಾವಂತೂ ಕಷ್ಟಪಟ್ಟು ಸಂಸಾರ ಮಾಡಿ ಅಂತ ನಾವು ಹೇಳೋದಕ್ಕೆ ಆಗೋದಿಲ್ಲ. ಏನೋ ಒಂದು ಸಣ್ಣ ಪುಟ್ಟ ಒಂದು ತೊಂದರೆ ಆಗಿರ್ತದೆ, ಸಣ್ಣ ಪುಟ್ಟ ಜಗಳಗಳಾಗಿರ್ತದೆ. ನಾವು ನೋಡ್ತೇವೆ ಸುಮಾರು 90 ಕೇಸ್, 100 ಕೇಸಲ್ಲಿ ಒಂದು 90 ಕೇಸಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರಲ್ಲ. ಅಂಥ ಕೇಸಸ್ಸಲ್ಲಿ ಇನ್ನೂ ಮಕ್ಕಳೇನಾರು ಇದ್ರು ಅಂದರೆ ದಯವಿಟ್ಟು ಗಂಡ ಹೆಂಡತಿ ನೀವು ಜಗಳಗಳೇನಾದ್ರು ಇದ್ದರೆ ಆ ಮಗುವಿನ ಒಂದು ಅಭಿವೃದ್ಧಿಗೋಸ್ಕರ ಭವಿಷ್ಯ ದೃಷ್ಟಿಯಿಂದ ನೀವು ರಾಜಿ ಮಾಡ್ಕೊಳ್ಳೋದು ಸೂಕ್ತ ಅನ್ನೋದು ನನ್ನ ಒಂದು ಅಭಿಪ್ರಾಯ. ನಾವು ಬಲವಂತ ಏನು ಮಾಡೋದಿಲ್ಲ, ಆದರೆ ನಿಮಗೆ ಗೊತ್ತಿರುತ್ತೆ ಏನು ಜಗಳ ನಡೆದಿರುತ್ತೆ, ಯಾಕೆ ನಿಮ್ಮಿಬ್ಬರ ನಡುವೆ ವೈಮನಸ್ಸು ಬಂತು ಅಂತ ಗೊತ್ತಿರುತ್ತೆ. ಅದನ್ನೆಲ್ಲ ಮರೆತು ನೀವು ಒಳ್ಳೆ ಜೀವನ ನಡೆಸ್ಬೋದು ಅನ್ನೋ ಒಂದು ನಿಮ್ಗೆ ಅವಕಾಶ ನಿಮ್ಗೆ ಆ ಥರ ಕಂಡು ಬಂತು ಅಂದರೆ ಅದಕ್ಕೂ ನಾವು ಅವಕಾಶ ಮಾಡಿಕೊಡ್ತೇವೆ. ಯಾರಾದರೂ ಹೆಣ್ಮಕ್ಳು ನಾನು ಹೋಗೋಕ್ಕೆ ರೆಡಿ ಇದ್ದೀನಿ ಸ್ವಾಮಿ, ಆದರೆ ಅವರು ಇಲ್ಲಿ ಮಾತ್ರ ಈಗ ಹೇಳ್ತಾರೆ, ಆದರೆ ಮನೆಗೆ ಹೋದಾಗ ಮತ್ತೆ ಇದನ್ನೇ ರಿಪೀಟ್ ಮಾಡ್ತಾರೆ ಅನ್ನೋದಾದರೆ ಅವ್ರನ್ನ ನಾವು ವಾಚ್ ಮಾಡೋದಕ್ಕೆ ನಾವು ಒಂದು ವ್ಯವಸ್ಥೆನೂ ಮಾಡ್ತೇವೆ. ಅಂದರೆ ಪೊಲೀಸ್ ಅವ್ರನ್ನಾಗಲಿ ಇಲ್ಲ ನಮ್ಮ CDPO ಅಧಿಕಾರಿಗಳಿಂದ ವಾರಕ್ಕೊಂದ್ಸಲಿ ನಿಮ್ಮ ಮನೆಗೆ ಬಂದು ಚೆನ್ನಾಗಿ ನೋಡ್ಕೊತಾ ಇದ್ರೋ ಇಲ್ವೋ ಆ ಥರ ಒಂದು ವ್ಯವಸ್ಥೆನೂ ನಾವು ಮಾಡ್ತೇವೆ. ಇನ್ನು ಆಕ್ಸಿಡೆಂಟ್ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಅಂದರೆ ಯಾವ್ದಾದ್ರು ಮೋಟಾರ್ ವಾಹನ ಏನು ಕ್ಲೇಮ್ ಪಿಟಿಷನ್ಸ್ ಇದ್ದರೆ ಅದರಲ್ಲಿ ಈಗ ಇನ್ಶೂರೆನ್ಸ್ ಕಂಪ್ನಿಯವರು ನಮ್ಮ ಕೈಲಿ ಇಷ್ಟು ಕೊಡ್ತೇವೆ ನಾವು ಅಂದರೆ ಏನಾಗ್ತದೆ, ಇನ್ಶೂರೆನ್ಸ್ ಇರುತ್ತೆ, ಮತ್ತು ಅದರಲ್ಲಿ ಡಿಸ್ಪ್ಯೂಟ್ ಆಗುವಂಥದ್ದು ಅಂದರೆ ಯಾವುದೇ ಅದರಲ್ಲಿ ವ್ಯಾಜ್ಯ ಮುಂದುವರಿಯುವಂಥ ಏನೋ ಸಮಸ್ಯೆ ಇಲ್ಲ ಅನ್ನೋದಾದರೆ ಅಂಥ ಒಂದು ಪ್ರಕರಣಗಳಲ್ಲೂ ಏನು ಒಂದು ಹೆಚ್ಚು ಕಡಿಮೆ ಮಾತಾಡಿ ಇಲ್ಲೇ ಇವತ್ತೇ ನೀವು ಅದೇ ದಿನ.
ಪ್ರಸಕ್ತ ಸಾಲಿನ ಮೂರನೇ ಲೋಕ ಅದಾಲತ್ ಕಾರ್ಯಕ್ರಮ ಇದಾಗಿದ್ದು, ಈ ಕುರಿತು ಜಾಗೃತಿ ಮೂಡಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ಹೇಳಿದರು.
ಎಲ್ಲರಿಗೂ ನಮಸ್ಕಾರ. ಇದುವರೆಗೆ ನಮ್ಮ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಈ ಲೋಕ ಅದಾಲತ್ತಲ್ಲಿ ರಾಜಿ ಮಾಡಿಕೊಂಡ್ರೆ ಅದರಿಂದ ಆಗುವಂಥ ಪ್ರಯೋಜನಗಳೇನು ಅನ್ನೋದ್ರ ಬಗ್ಗೆ ಹೇಳಿಕೊಟ್ಟಿದ್ದಾರೆ, ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಅಧ್ಯಕ್ಷರು ಸಹ ಈ ರಾಜಿ ಮೂಲಕ ಕೇಸನ್ನು ಇತ್ಯರ್ಥಪಡಿಸಿಕೊಳ್ಳೋದ್ರಿಂದ ನಮ್ಗೆ ಯಾವ ರೀತಿ ಪ್ರಯೋಜನ ಇದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ನಾನು ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳೋದು ಏನಂತಂದರೆ, ಈ ಲೋಕ ಅದಾಲತ್ ಅನ್ನೋದು ಪ್ರತಿ 3 ತಿಂಗಳಿಗೆ ಒಂದ್ಸಲ ನಾವು ನಡೆಸ್ತಾ ಇರ್ತೀವಿ ಕೋರ್ಟಲ್ಲಿ. ಜೊತೆಗೆ ಪರ್ಮನೆಂಟ್ ಲೋಕ ಅದಾಲತ್ ಅಂತಲೂ ಸಹ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದ ಪ್ರಕಾರ ಅವು ನಡೀತಾ ಇದ್ದಾವು. ಅಷ್ಟಲ್ಲೇ ನಾವು ಪ್ರತಿ ದಿವಸ ನ್ಯಾಯಾಲಯದಲ್ಲಿ ನೀವು ಯಾವುದೇ ಕೇಸನ್ನ ರಾಜಿ ಮಾಡ್ಕೊಂತೀವಿ ಅಂದರೆ ಇಬ್ಬರನ್ನು ನಿಂದಿರಿಸಿ ಅಥವಾ ಇಬ್ಬರಿಗೂ ಕೂಡಿಸಿ ನಾವು ರಾಜಿ ಏನು ಮಾತುಕತೆ ಆಡಬೇಕದನ್ನೆಲ್ಲ ಮಾಡುವಂಥ ಕೆಲಸವನ್ನ ನಾವು ಮಾಡ್ತೀವಿ. ಜೊತೆಗೆ ನಮ್ಮ ನ್ಯಾಯಾಲಯದಲ್ಲಿ ನುರಿತ ಸಂಧಾನಕಾರರು ಇದ್ದಾರೆ, ಅವರು ಮೀಡಿಯೇಟರ್ ಅಂತೇಳಿ, ಅವ್ರ ಬಳಿ ನಿಮ್ಮ ಕೇಸನ್ನು ಕಳಿಸ್ತೀವಿ. ಕಳಿಸಿದಂಥ ಸಂದರ್ಭದಲ್ಲಿ ಅವರು ಇಬ್ಬರನ್ನು ಕೂಡಿಸಿ ಮಾತನಾಡಿಸಿ ಇಲ್ಲಿ ಇಬ್ಬರ ಮಧ್ಯೆ ರಾಜಿ ಮಾಡಿ ಕೇಸನ್ನು ಇತ್ಯರ್ಥಪಡಿಸುವಂಥ ಒಂದು ಪ್ರಯತ್ನವನ್ನು ಅವ್ರು ಮಾಡ್ತಾರೆ. ಈ ರೀತಿ ನೀವು ಕೇಸನ್ನು ಇತ್ಯರ್ಥಪಡಿಸ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಅಂತಂದ್ರೆ, ನಿಮ್ಮ ಕೇಸು ಅತಿ ಬೇಗವಾಗಿ ಇತ್ಯರ್ಥ ಆಗತ್ತೆ. ಇಲ್ಲಾಂದ್ರೆ ಒಂದು ಕೇಸ್ ನ್ಯಾಯಾಲಯಕ್ಕೆ ಬಂದ್ರೆ ನೀವು ನೋಡ್ತೀರಿ, ಈಗಾಗಲೇ 2010, 2020, 21, 22, 23 ಫೈಲ್ ಮಾಡಿದ್ರಿ ನೀವು ಕೇಸು. ಈಗಾಗಲೇ 3 ವರ್ಷ, 4 ವರ್ಷ, 2 ವರ್ಷ, 5 ವರ್ಷ ಹಿಂಗೆಲ್ಲ ನ್ಯಾಯಾಲಯಕ್ಕೆ ಅಡ್ಡಾಡ್ತಾ ಇದ್ದೀರಿ. ಅದು ಬೇರೆ ಬೇರೆ ಕಾರಣಕ್ಕಾಗಿ ಅದು ಡಿಲೇ ಆಗ್ತಾ ಇರುತ್ತೆ. ಆದರೆ ಈ ರಾಜಿ ಸಂಧಾನ ಅಂತ ಬಂದ್ರೆ ಈ ಲೋಕ ಅದಾಲತ್ತಲ್ಲಿ ಇವತ್ತೇ ನೀವಿಬ್ರು ರಾಜಿ ಮಾಡ್ಕೊಂಡ್ರೆ ಇವತ್ತೇ ಕೇಸ್ ಮುಕ್ತಾಯ ಆಗ್ಬಿಡುತ್ತೆ. ಕೇಸ್ ಇವತ್ತ ಮುಕ್ತಾಯ ಆದ್ರೆ ಇಲ್ಲಿ ಯಾರಿಗೂ ಸೋಲು ಗೆಲುವು ಅನ್ನೋದಿರಾಗಿಲ್ಲ, ಇಬ್ರು ಸಹ ಗೆದ್ದಂಗೆ ಇಲ್ಲಿ. ಯಾಕಂದ್ರೆ ಇಬ್ರು ಒಪ್ಕೊಂಡಿರ್ತೀರಿ, ನನ್ನ ಕೇಸಿಂದ ಏನಿದೆ ಅಂತ ನೀವು ಹೇಳ್ಕೊಂತೀರಿ, ನಿಮ್ಮ ಕೇಸ್ ಏನಿದೆ ಅಂತ ನೀವು ಹೇಳ್ಕೊಂಡಿರ್ತೀರಿ. ಇಬ್ಬರ ಮಧ್ಯೆ ಯಾವ ರೀತಿ ರಾಜಿ ಆಗ್ಬೇಕು ಅನ್ನೋದನ್ನ ಮಧ್ಯಸ್ಥಗಾರರು ಅಥವಾ ನಾವು ಹೇಳಿ ಇಬ್ಬರ ಮಧ್ಯೆ ರಾಜಿ ಮಾಡಿರ್ತೀವಿ. ಇದರಲ್ಲಿ ಯಾರಿಗೂ ಸೋಲು ಗೆಲುವು ಅನ್ನೋದಿರೋದಿಲ್ಲ. ಆಮೇಲೆ ಇಬ್ರು ಖುಷಿ ಖುಷಿಯಾಗಿ ಅಣ್ಣ ತಮ್ಮ ಅಥವಾ ಅಕ್ಕ ತಂಗಿ ಮತ್ತೆ ಹೊಂದಾಣಿಕೆಯಿಂದ ಜೀವನ ಮಾಡ್ಕೊಳಕ ಸಹಕಾರಿ ಆಗುತ್ತೆ. ಜೊತೆಗೆ ಈಗ ನಮ್ಮ ನ್ಯಾಯಾಧೀಶರು ಹೇಳಿದಾಗೆ ಹಲವಾರು ಪ್ರಕರಣಗಳಲ್ಲಿ ನೀವು ಕೋರ್ಟ್ ಬರ್ಬೇಕಂದ್ರೆ ಅದಕ್ಕೆ ನ್ಯಾಯಾಲಯದ ಶುಲ್ಕ ಭರಿಸಬೇಕು. ಹಾಗೆ ನಿಮ್ಮ ಕೇಸನ್ನ ನಾವು ದಾಖಲು ಮಾಡ್ಕೊಳ್ಳಂಗಿಲ್ಲ. ಅದಕ್ಕೇನು ನ್ಯಾಯಾಲಯಕ್ಕೆ ನ್ಯಾಯಾಲಯದ ಶುಲ್ಕ ಅಂತ ಬರ್ಸಿರ್ತೀರಲ್ಲ, ಇದನ್ನು ಸಹ ವಾಪಸ್ ಕೊಡುವಂತಹ ಕೆಲಸ. ಅಂದ್ರೆ ಈ ನೀವೇನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸ್ಕೊಂಡ್ರೆ ನಿಮ್ಮ ಪೂರ್ತಿ ನ್ಯಾಯಾಲಯದ ಶುಲ್ಕ ವಾಪಸ್ ಕೊಡ್ತೀವಿ ನಾವು ಅದನ್ನ. ಇದು ಒಂದು ಉಪಯೋಗ ಐತಿ. ನೀವು ಮತ್ತಿನ್ನೊಂದು ಚೆಕ್ ಬೌನ್ಸ್ ಕೇಸು ಈಗ ಅದೇ ಹೇಳಿದ್ರಲ್ಲ, ಸಾಕಷ್ಟು ನಾವು ನೋಡ್ತಾ ಇರ್ತೀವಿ. ನೀವೇನ್ ಮಾಡ್ತೀರಿ, ನಿಮಗೆ ತಕ್ಷಣಕ್ಕೆ ಒಂದಷ್ಟು ದುಡ್ಡು ಬೇಕು, ಖಾಲಿ ಚೆಕ್ ಕೊಟ್ಬಿಡ್ತೀರಿ ನೀವು. ಖಾಲಿ ಚೆಕ್ ಕೊಟ್ಟು 1 ಲಕ್ಷ ತೊಗೊಂಡ್ಬಿಟ್ಟಿರ್ತೀರಿ. ಆಮೇಲೆ ಅವರು ದುಡ್ಡು ಕೊಟ್ಟವ್ರು ನಿಮಗೆ ವಾಪಸ್ ಹಣ ಕೊಡ್ರಿ ಅಂತ ಕೇಳ್ತಾರೆ. ನೀವು ಸುಮ್ಮನೆ ವಿನಾಕಾರಣ ನಾಳೆ ನಾಡ್ದಂತ ದಿನ ತಳ್ತಾ ಹೋಗ್ತಿರ್ತೀರಿ. ಲಾಸ್ಟಿಗೆ ಅವರಿಗೆ ಇಲ್ಲ ಇವ್ನು ಕೊಡಲ್ಲ ಅಂತ ಅನಿಸಿ ಏನು ಮಾಡ್ತಾರೆ, ನೀವು 1 ಲಕ್ಷ ದುಡ್ಡು ತೊಗೊಂಡಿದ್ರೆ ಅವನು ಒಂದೊಂದು ಸಂದರ್ಭದಲ್ಲಿ ಏನು ಮಾಡ್ತಾನೆ, ಒಳ್ಳೆಯವನಿದ್ದು ಸರಿಯಾಗಿತ್ತಂದ್ರೆ ಅವ್ನು ಯಾವುದೋ ನನಗೆ ಅನ್ಯಾಯ ದುಡ್ಡು ಬೇಡ ಅಂದರೆ ಅವ್ನು 1 ಲಕ್ಷ ಹಾಕ್ತಾನೆ. ಇನ್ನು ಕೆಲವಷ್ಟು ಮಂದಿ ಇಲ್ಲಿ ತಡಿ ಇವ್ನು ನಮ್ಮ ಕಾಡ್ಸ ನೀವು ಮಾಡಂತಡಿ ಅಂತೇಳಿ 10 ಲಕ್ಷ ಹಾಕ್ಬಿಡ್ತಾರೆ ಅವರು. ನೀವು ಖಾಲಿ ಚೆಕ್ ಕೊಟ್ಟಿರ್ತೀರಿ, ಅಲ್ಲಿ ಸೈನ್ ಮಾಡಿ 10 ಲಕ್ಷ ಬರ್ಕೊಂಡ್ಬಿಡ್ತಾರೆ ಅವರು. 10 ಲಕ್ಷ ಬರ್ಕೊಂಡ್ರೆ ಅಂದ್ರೆ ನೀವು ನ್ಯಾಯಾಲಯದಾಗ ಬಂದು ನಾನು 1 ಲಕ್ಷ ತಗೊಂಡಿನಿ ಅಂತ ನೀವು ಹೆಂಗೆ ಹೇಳ್ತೀರಿ? ಹೇಳೋದೇ ಇಲ್ಲ ನೀವು. ನಿಮ್ದ ಸಹಿ, ನಿಮ್ದ ಚೆಕ್, ಇಬ್ರದು ಇಲ್ಲೇನಿದೆ ಅಂದ್ರೆ ನಿಮ್ದ ಸಹಿ ಇರುತ್ತೆ, ನಿಮ್ದ ಚೆಕ್ ಇರುತ್ತೆ. ಹಾಗಾಗಿ ನೀವು ಸಹಿ ಮಾಡಿ ಚೆಕ್ ಕೊಟ್ರಿ ಅಂದಮೇಲೆ 10 ಲಕ್ಷ ಸಾಲ ತಗೊಂಡ್ರಿ ಅಂತ ಕೋರ್ಟ್ ಏನು ಮಾಡುತ್ತೆ, ಕಾನೂನಲ್ಲಿದೆ ಆ ರೀತಿ. ಅವ್ರ ಪರವಾಗಿ ಯಾರು ಚೆಕ್ಕನ್ನು ಕೋರ್ಟ್ಗೆ ಪ್ರೆಸೆಂಟ್ ಮಾಡಿರ್ತಾರಲ್ಲ ಕೇಸ್ ಹಾಕಿ, ಅವ್ರ ಪರವಾಗಿ ಒಂದು ಕೇಸ್ ಇದೆ ಅಂತ ಕೋರ್ಟು ಪ್ರಿಸಂಪ್ಷನ್ ಡ್ರಾ ಮಾಡ್ಬೇಕಂತಿರುತ್ತೆ. ಹಾಗಾಗಿ 10 ಲಕ್ಷನೇ ಇವ ಸಾಲ ತಗೊಂಡ ಅಂತೇಳಿ ಕೋರ್ಟು ತೀರ್ಮಾನ ಮಾಡಿಬಿಡ್ತೈತಿ. ಹಂಗಾಯ್ತಂದ್ರೆ ಏನಾಗತ್ತಾ, ನೀವು 1 ಲಕ್ಷ ತೊಗೊಂಡಿದ್ದೀರಿ, 10 ಲಕ್ಷ ದಂಡ ಕಟ್ಟಬೇಕಂದ್ರೆ 9 ಲಕ್ಷ ಹೆಚ್ಚಿಗೆ ದಂಡ ಕಟ್ಟಬೇಕಾಗತ್ತೆ. ಒಂದ್ ವೇಳೆ ಕೇಸ್ ಏನಾರು ನಾವು ಬಿಡುಗಡೆ ಮಾಡಿಬಿಟ್ವಿ ಅಂದ್ರೆ ನಿಮಗೆ 1 ಲಕ್ಷ ಲಾಭ ಆಗಿಬಿಡುತ್ತೆ. ಹಿಂಗಾಗೋದು ಬೇಡ. ಅದಕ್ಕೆ ಲೋಕ ಅದಾಲತ್ತಲ್ಲಿ ಅಂದ್ರೆ ಈಗೇನೀಗ ನಾವು ಜನತಾ ನ್ಯಾಯಾಲಯ ಅಂತ ಇಲ್ಲಿ ಮಾಡ್ತಾ ಇದೀವಲ್ಲ, ಇಬ್ರು ಬಂದು ಏನಿದೆ ನಾನು 1 ಲಕ್ಷ ತೊಗೊಂಡಿದ್ದೀನಪ್ಪ, ಇವರು ಬಂದು ಒಪ್ಕೊಂಡ್ರೆ ಆಯ್ತು, ಇಷ್ಟು ದಿವಸ ಅಡ್ಡಾಡಿದಾನ, ಒಂದಷ್ಟು ಬಡ್ಡಿ ಅದಕ್ಕೆ ಅಥವಾ ಅಡ್ಡಾಡಿದ ಖರ್ಚು ಅಂತೇಳಿ ಇಬ್ರು ಹೊಂದಾಣಿಕೆಯಿಂದ ಆಯ್ತು ಅಂದ್ರೆ ಕೇಸನ್ನು ಇತ್ಯರ್ಥಪಡಿಸ್ತೀವಿ. ಹೊಳ್ಳಿ ಇಬ್ರು ನೀವು ಖುಷಿ ಖುಷಿಯಾಗಿ ಸ್ನೇಹಿತರಾಗಿ ಅಥವಾ ಅಣ್ಣ ತಮ್ಮಂದಿರು ಹೆಂಗಿದ್ರು ಮೊದಲು ಅದೇ ರೀತಿ ನೀವು ಜೀವನ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಇದೇನು ಜನತಾ ನ್ಯಾಯಾಲಯ ಅಂತ ಏನಿದೆಯಲ್ಲ, ಇದು ಎಲ್ರಿಗೂ ಸಹ ಒಳ್ಳೆಯದನ್ನ ಮತ್ತು ಕೇಸನ್ನ ಬೇಗನೆ ಇತ್ಯರ್ಥಪಡಿಸುವಂಥ ಒಂದು ಕೆಲಸವನ್ನು ಮಾಡುತ್ತಾ, ಹಾಗಾಗಿ ಇದ್ರ ಉಪಯೋಗವನ್ನು ತಾವೆಲ್ಲರೂ ಪಡ್ಕೋಬೇಕಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ನಾನು ಹೇಳ್ತೇನೆ.
ಇಂಪಾರ್ಟೆಂಟು ಇವತ್ತು. ಯಾಕೆಂದ್ರೆ ಭಾಗವನ್ನ ಪ್ರತಿಯೊಬ್ಬರು ಸಹ ಒಂಚೂರು ಬರಲಿಲ್ಲ ಅಂದ್ರೆ ಸಾಕು, ಬಂದು ಬಂದು ಕೋರ್ಟ್ ಕೇಸ್ ಹಾಕೋದು, ಭಾಗ ಕೇಳೋದು ಮಾಡ್ತಾನೆ ಇರ್ತೀವಿ. ಇದು ಪೂರ್ಣವಾಗಲ್ಲ ಇದು. ಯಾಕೆಂತಂದ್ರೆ ಒಂದೊಂದು ತಲೆಗಳು ಓದು ಸಹ ಅದು ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಯಾಕೆಂದ್ರೆ ಒಂದು ನೀವೇನಾದ್ರೂ ಕೋರ್ಟಲ್ಲಿ ಜಡ್ಮೆಂಟ್ ತಗೊಂಡು ನಾವು ಭಾಗ ಮಾಡ್ಕೊಂಡಿದ್ವಿ ಅಂತಂದ್ರೆ ಕೋರ್ಟ್ ಜಡ್ಮೆಂಟ್ ಅನ್ನ.
ಕಾರ್ಯಕ್ರಮದಲ್ಲಿ ಅಪರ ಸಿವಿಲ್ ನ್ಯಾಯಾಧೀಶರಾದ ತ್ರಿನೇತ್ರ ಎಂಎನ್, ವಕೀಲರ ಸಂಘದ ಅಧ್ಯಕ್ಷ ಎಚ್ಬಿ ರವಿಕುಮಾರ್, ಉಪಾಧ್ಯಕ್ಷ ಜಗದೀಶ್ ನಾಯಕ್, ಕಾರ್ಯದರ್ಶಿ ಇಟಿ ರಮೇಶ್, ವಕೀಲರಾದ ಮೈಲಾರಪ್ಪ, ಗಂಗಾಧರ್ ಸೇರಿದಂತೆ ನ್ಯಾಯಾಲಯದ ಸಿಬ್ಬಂದಿ ಮತ್ತು ಹಲವು ಜನ ಸಾರ್ವಜನಿಕರು ಉಪಸ್ಥಿತರಿದ್ದರು.
GVTV, ಇದು ನಿಮ್ಮ ಧ್ವನಿ.